ನಮಸ್ತೆ ಸ್ನೇಹಿತರೆ, ನೋಡಿ ಇದು ನಮ್ಮ ತೋಟದಲ್ಲಿ ತುಂಬ ಚೆನ್ನಾಗಿ ಬಂದಿರುವಂತಹ ಗಂಧಸಾಲೆ ಸೊಪ್ಪು. ಇಲ್ಲಿ ನಮ್ಮ ಊರಲ್ಲಿ ನಾವು ಈ ಒಂದು ಸೊಪ್ಪಿಗೆ ಗಂಧಸಾಲೆ ಸೊಪ್ಪು ಅಂತ ಹೇಳ್ತೇವೆ. ಇದೊಂಥರ ಪರಿಮಳ ಇರುವಂಥದ್ದು. ಈ ಥರ ಕಟ್ ಮಾಡಿ ನೋಡಿದರೆ ಅದಕ್ಕೆ ಅಷ್ಟೇನು ಪರಿಮಳ ಗೊತ್ತಾಗೋದಿಲ್ಲ. ಆದರೆ ಅದು ಸ್ವಲ್ಪ ಬಿಸಿಗೆ ಬೇಯ್ ಬೇಯಿಸಬೇಕು ಅಥವಾ ಅನ್ನಕ್ಕೆ ಅನ್ನ ಬೇಯಿಸಬೇಕಾದ್ರೆ ಅಕ್ಕಿ ಜೊತೆ ಅಕ್ಕಿ ಹಾಕಬೇಕಾದ್ರೆ ಅದರ ಜೊತೆಗೆ ಈ ಎಲೆಯನ್ನು ಹಾಕಿದರೆ ಆ ಒಂದು ಅನ್ನ ಒಂದು ಗಂಧಸಾಲೆ ಅಕ್ಕಿಯ ಪರಿಮಳ ಬರ್ತದೆ. ಗಂಧಸಾಲೆ ಅಕ್ಕಿ ಅಂತವೇ ಸಿಗ್ತದೆ ನೋಡಿ. ಈ ಗಂಧಸಾಲೆ ಅಕ್ಕಿಯ ಪರಿಮಳವೇ ಈ ಎಲೆಗೆ ಬರುವಂಥದ್ದು. ಈ ಎಲೆಯನ್ನು ಸಾಧಾರಣವಾಗಿ ಯಾವುದೇ ರೀತಿಯ ರೈಸ್ ಬಾತ್ಗಳನ್ನು ಮಾಡಬೇಕಾದ್ರೆ ಹಾಕಿದರೆ ತುಂಬ ಚೆನ್ನಾಗಿ ಪರಿಮಳ ಬರ್ತದೆ. ತುಂಬಾ ಇಷ್ಟ ಆಗ್ತದೆ ಅದರ ಪರಿಮಳ, ಅದರ ಘಮ ಅಷ್ಟು ಮನೆ ತುಂಬ ಹರಡಿಕೊಳ್ಳುವಂಥದ್ದು. ಇದು ಒಂದು ಗಿಡ ನಾವು ನೆಟ್ಟರೆ ಸಾಕು, ಚೆನ್ನಾಗಿ ಹಬ್ಬಿ ಬರ್ತದೆ ನೋಡಿ, ಎಷ್ಟು ದೂರ ತನಕ ಹಬ್ಬಿದೆ. ಹಾಗೆಯೇ ಇದು ಗಿಡ ಒಂದು ಚಿಕ್ಕ ಗಿಡ ಇದ್ರೂ ಸಾಕಾಗ್ತದೆ. ಪಾಟ್ಗಳಲ್ಲಿ ಕೂಡ ಇದನ್ನು ಬೆಳೆಸ್ಬೋದು. ನಾನಿಲ್ಲಿ ನೆಲದಲ್ಲಿ ಹಾಕಿ ಬೆಳೆಸಿರುವಂಥದ್ದು. ಇವಾಗ ಚಂದ ಬಂದಿದೆ. ಈಗಂತೂ ಮಳೆ ಬಂದಾಗ ಇನ್ನಷ್ಟು ಅದು ಚಿಗುರಿ ಬರ್ತದೆ. ಇದರ ಒಂದು ಎಲೆ ನಮಗೆ ಸಾಕಾಗ್ತದೆ. ಒಂದು ಎರಡು ಮೂರು ಗ್ಲಾಸ್ ನೀವು ಪಲಾವನ್ನೆಲ್ಲ ಮಾಡ್ತಾ ಇದ್ದೀರಿ ಅಂದರೆ ಒಂದು ಎರಡು ಎಲೆಯನ್ನು ಹಾಕಿದರೂ ಸಾಕು. ಹಾಗೆಯೇ ನಾವು ಅನ್ನ ಮಾಡಬೇಕಾದ್ರೂ ಹಾಗೆ ಬೆಳ್ತಿಗೆ ಅನ್ನ ಮಾಡಬೇಕಾದ್ರೆ, ಕೊಚ್ಚಿಲ ಅನ್ನ ಮಾಡಬೇಕಾದ್ರೆ ಆಗೋದಿಲ್ಲ. ಕೊಚ್ಚಿಲ ಅನ್ನಕ್ಕೆ ಹಾಕಿದರೆ ಅಷ್ಟೇನು ಪರಿಮಳ ಗೊತ್ತಾಗೋದಿಲ್ಲ. ಆದರೆ ಇದು ಬೆಳ್ತಿಗೆ ಅನ್ನವನ್ನು ಮಾಡಬೇಕಾದ್ರೆ ನಾವು ಬೆಳ್ತಿಗೆ ಅನ್ನ ಮಾಡುವಾಗ ನಾವು ಕುಕ್ಕರಲ್ಲಿ ಮಾಡ್ತಿದ್ರೂ ಕೂಡ ಹಾಕ್ಬೋದು, ಹಾಗೆ ಬೇಯಿಸಿದ್ರು ಕೂಡ ಈ ಒಂದು ಎರಡು ಎಲೆಯನ್ನು ತೆಗೆದು ಅದನ್ನು ಸ್ವಲ್ಪ ಮಡ್ಚ್ಕೊಂಡು ಗಂಟು ಕಟ್ಟಿ ಆ ಒಂದು ಅನ್ನ ಅಕ್ಕಿ ಹಾಕಿ ಅಕ್ಕಿಯನ್ನು ತೊಳೆದು ಅಕ್ಕಿಯನ್ನು ಹಾಕ್ತೇವಲ್ಲ ನಾವು ಬೇಯಿಸಲಿಕ್ಕೆ ಅಂತ, ಆವಾಗ ನಾವು ಅದನ್ನು ಹಾಕಿದರೆ ತುಂಬ ಚೆನ್ನಾಗಿ ಪರಿಮಳ ಬರ್ತದೆ. ಗಂಧಸಾಲೆ ಅಕ್ಕಿ ಯಾವ ರೀತಿ ಪರಿಮಳ ಬರ್ತದೆ ಅದೇ ರೀತಿಯಲ್ಲಿ ಬರ್ತದೆ. ರೈಸ್ ಬಾತ್ ಮಾಡಬೇಕಾದ್ರೆ, ಟೊಮೆಟೊ ಬಾತ್ ಮಾಡಬೇಕಾದ್ರೆ, ಇನ್ನು ನಾವು ನುಚ್ಚಿ ಅಂತೆಲ್ಲ ಹೇಳ್ತೇವಲ್ಲ, ನುಚ್ಚಿ ಮಾಡುವಂಥದ್ದು, ಉಪ್ಪಿಟ್ಟು, ಅನ್ನದಲ್ಲಿ ಉಪ್ಪಿಟ್ಟು ಮಾಡ್ತೇವೆ, ಅವಾಗೆಲ್ಲ ಈ ಎಲೆಯನ್ನು ಉಪಯೋಗಿಸ್ಕೊಳ್ತಾ ಇರ್ಬೋದು. ತುಂಬ ಚೆನ್ನಾಗಿ ಪರಿಮಳವನ್ನು ಕೊಡುವಂಥ ಒಂದು ಎಲೆ. ಇದನ್ನು ನಾವು ಕೊಯ್ದು ಒಂದು ಒಂದು ವಾರಗಳ ಕಾಲ ಕೊಯ್ದಿಟ್ರೆ ಇದು ಬಾಡಿ ಹೋಗುದಿಲ್ಲ, ಹಾಗೆ ಚೆನ್ನಾಗಿರ್ತದೆ ನೋಡಿ, ಚೆನ್ನಾಗಿರ್ತದೆ. ಪ್ರತಿಯೊಬ್ಬರಿಗೂ ಇದನ್ನು ಬೆಳೆಸ್ಕೊಳ್ಬೋದು. ಪ್ಲಾಸ್ಟಿಕ್ ಕವರ್ಗಳಲ್ಲಿ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ, ಗೋಣಿ ಚೀಲದಲ್ಲಿ ಕೂಡ ನೀವು ಹಾಕಿ ಮನೆ ಹತ್ರ ಕೂಡ ನಡ್ಕೊಳ್ಬೋದು. ಇಲ್ಲಿ ನಾನು ತೋಟದ ಸೈಡಲ್ಲಿ ಹಾಕಿದ್ದೇನೆ. ಈಗ ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ಇವಾಗ ಮಳೆ ಕೂಡ ಆರಂಭ ಆಗಿದೆ. ಹಾಗೆ ತೋಟಕ್ಕೆ ಬಂದು ಇವಾಗ ಮನೆ ಕಡೆ ಹೋಗ್ಬಾ, ಮಳೆ ಕೂಡ ಬರ್ತಾ ಇದೆ.
ಹಾಗೆ ಈಗ ನಾವು ಮಲ್ಲಿಗೆ ಗಿಡದ ಹತ್ರ ಬಂದಿದ್ದೇವೆ. ಮಲ್ಲಿಗೆಯನ್ನು ಕೊಯ್ದುಕೊಳ್ಳುವ, ನಾಳೆ ಫಂಕ್ಷನಿಗೆ ಕೂಡ ಹೋಗ್ಲಿಕ್ಕಿದೆ. ಈ ಮಲ್ಲಿಗೆ ಮುಗುಟನ್ನೆಲ್ಲ ಸ್ವಲ್ಪ ಬೇಗ ಕೊಯ್ದರೆ ಅದು ಹಾಗೆ ಮುಗ್ಗಾಗಿ ನಮಗೆ ಸಿಗ್ತದೆ, ಅದನ್ನು ಕಟ್ಟಲಿಕ್ಕೆ ಕೂಡ ಸುಲಭ ಆಗ್ತದೆ. ಒಂದು ಸ್ವಲ್ಪ ತಡ ಆದರೆ ರಾತ್ರಿ ಆಗ್ತಾ ಬರ್ತಾ ಹೋದರೆ ಅದೆಲ್ಲ ಅರಳಿ ಹೋಗ್ತದೆ, ನಂತರ ಕಟ್ಟಲಿಕ್ಕೆ ಕೂಡ ಕಷ್ಟ ಆಗ್ತದೆ. ನಾವು ಈಗಲೇ ಅದನ್ನೆಲ್ಲ ಕೊಯ್ದುಕೊಳ್ಳುವ. ಮಲ್ಲಿಗೆ ಗಿಡವನ್ನು ಬೆಳೆಸ್ಲಿಕ್ಕೆ ಕೂಡ ಹಾಗೆ, ಇದು ವರ್ಷ ಪೂರ್ತಿ ಆಗುವಂತಹ ಮಲ್ಲಿಗೆ, ಮಂಗಳೂರು ಮಲ್ಲಿಗೆ, ತುಂಬಾನೇ ಪರಿಮಳ ಇರುವಂಥ ಮಲ್ಲಿಗೆ. ಈ ಗಿಡವನ್ನು ನಾವು ಬೆಳೆಸಬೇಕಾದ್ರೆ ಇದರ ಒಂದು ಚಿಕ್ಕ ಈ ರೀತಿಯ ಒಂದು ಗಿಡ ಕಟ್ಟನ್ನು ಕಟ್ಟಿಂಗ್ಸನ್ನು ಹಾಕಿ ಬೆಳೆಸ್ಕೊಳ್ಬೋದು. ಇನ್ನು ಗ್ರೋ ಬ್ಯಾಗ್ಗಳಲ್ಲಿ, ಗೋಣಿ ಚೀಲದಲ್ಲಿ ಕೂಡ ಮಾಡ್ಬೋದು. ತುಂಬ ಜನ ಟ್ಯಾರೆಸಲ್ಲಿ ಕೂಡ, ಟ್ಯಾರೆಸ್ ಗಾರ್ಡನ್ನಲ್ಲಿ ಈ ಮಲ್ಲಿಗೆಯನ್ನು ಬೆಳೆಸ್ತಾರೆ. ಇಲ್ಲಿ ನಾವು ನೆಲದಲ್ಲಿ ಹಾಕಿರುವಂಥದ್ದು ತುಂಬ ಹಬ್ಬಿ ಬರ್ತದೆ ಇದರ ಗಿಡ. ಹಾಗೆ ಇದಕ್ಕೆ ವಾರಕ್ಕೊಮ್ಮೆ ನಾವು ಸಗಣಿ ನೀರನ್ನೆಲ್ಲ ಹಾಕ್ತೇವೆ, ಆದ್ದರಿಂದ ಮಲ್ಲಿಗೆಗಳು ಆಗ್ತಾನೆ ಇರ್ತದೆ. ನೋಡಿ, ಮಲ್ಲಿಗೆ ಆಗ್ತಾ ಇರ್ತದೆ. ಕೆಲವೊಮ್ಮೆ ತುಂಬ ಆಗ್ತದೆ, ಇನ್ನು ಕೆಲವೊಂದು ಸಮಯದಲ್ಲಿ ಸ್ವಲ್ಪ ಕಡಿಮೆ ಆಗುವಂಥದ್ದು. ಒಂದು ವಾರ ತುಂಬ ಜಾಸ್ತಿ ಇದ್ದರೆ ನಂತರದ ವಾರದಲ್ಲಿ ಸ್ವಲ್ಪ ಕಡಿಮೆ ಮಲ್ಲಿಗೆ ಆಗೋದು, ನಂತರ ನಾಲ್ಕು ನಾಲ್ಕು ಅದೇ ರೀತಿಯಾಗಿ ಮಲ್ಲಿಗೆ ಸಿಗ್ತದೆ. ಇವಾಗ ಮಳೆ ಬರಲಿಕ್ಕೆ ಆರಂಭ ಆಗಿದೆ, ಅದರಿಂದ ಮೊನ್ನೆಯಿಂದ ತುಂಬಾ ಚಿಗುರಿ ಈಗ ಮಲ್ಲಿಗೆ ಮುಗುಟನ್ನು ಕಾಣ್ಬೋದು. ಮಲ್ಲಿಗೆ ಮುಗುಟು ತುಂಬ ಇದೆ ಇವತ್ತು. ಹಾಗೆ ನಾಳೆ ನಮಗೆ ಫಂಕ್ಷನ್ನಿಗೆ ಹೋಗ್ಲಿಕ್ಕಿರೋದ್ರಿಂದ ಸ್ವಲ್ಪ ಬೇಗ ವೇ ಕೊಯ್ದರೆ ಕಟ್ಲಿಕ್ಕೆ ಕೂಡ ಅನುಕೂಲ ಆಗ್ತದೆ. ಇದಕ್ಕೆ ಮಲ್ಲಿಗೆ ಯಾವಾಗಲೂ ನಮಗೆ ಸಿಗಬೇಕು, ಮಲ್ಲಿಗೆ ಹೂವು ಯಾವಾಗಲೂ ಸಿಗಬೇಕು ಅಂದರೆ ನಾವು ಮಲ್ಲಿಗೆಯ ಗಿಡಕ್ಕೆ ಗೊಬ್ಬರವನ್ನು ಹಾಕ್ತಾ ಇರಬೇಕು. ಹಟ್ಟಿ ಗೊಬ್ಬರ ಕೂಡ ಹಾಕ್ಕೊಳ್ಬೋದು. ಹಾಗೆ ಇಲ್ಲದಿದ್ದರೆ ನೀವು ಯಾವುದಾದ್ರೂ ಹಿಟ್ಟು ಹೊಸ ಒಂದು ಗೊಬ್ಬರ ಬರ್ತದಲ್ಲ, ಅದೆಲ್ಲ ಕೂಡ ಹಾಕ್ಕೊಳ್ಬೋದು. ಇದಕ್ಕೆ ನಾವು ಹಟ್ಟಿ ಗೊಬ್ಬರ ಇದ್ದರೆ ಹಟ್ಟಿ ಗೊಬ್ಬರವನ್ನು ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ಕೋಳಿ ಗೊಬ್ಬರ ಕೂಡ ತುಂಬ ಚೆನ್ನಾಗಿರ್ತದೆ. ಕೋಳಿ ಗೊಬ್ಬರವನ್ನು ಕೂಡ ಹಾಕಿ ಹಾಕಿದರೆ ಮಲ್ಲಿಗೆ ಸಿಗ್ತಾ ಇರ್ತದೆ. ಹರಳಿ ಹಿಂಡಿ, ನೆಲಕಡಲೆ ಹಿಂಡಿ ಎಲ್ಲ ಬರ್ತದಲ್ವ, ಅದನ್ನು ನೀರಲ್ಲಿ ಕೊಳೆಸಿ ಹಾಕಿದ್ರು ಕೂಡ ಚೆನ್ನಾಗಿ ಬರ್ತದೆ. ನೋಡಿ ನನ್ನ ಗಿಡ ಯಾವ ರೀತಿ ಬಂದಿದೆ ಅಂತ ನೋಡಿ, ಇಷ್ಟು ಚೆನ್ನಾಗಿ ಹಬ್ಬಿಕೊಂಡು ಬಂದಿದೆ. ಇದರಲ್ಲಿ ಯಾವಾಗಲೂ ಮಲ್ಲಿಗೆ ಇರ್ತದೆ. ಕೆಲವೊಮ್ಮೆ ಸ್ವಲ್ಪ ಕ ಸ್ವಲ್ಪ ಇರ್ತದೆ, ಅಂದರೆ ಒಂದು ನಾಲ್ಕೈದು ಮೊಗ್ಗು ಮಾತ್ರ ಇರ್ತದೆ. ಇನ್ನು ಕೆಲವೊಮ್ಮೆ ಈ ರೀತಿಯಾಗಿ ಜಾಸ್ತಿ ಸಿಗ್ತದೆ. ಇನ್ನೂ ಸ್ವಲ್ಪ ಕೊಯ್ಲಿಕ್ಕೆ ಇದೆ, ನಮಗೆ ಒಂದು ಮಾಲೆ ಆಗುವಷ್ಟು ಮಲ್ಲಿಗೆ ಸಿಗ್ಬೋದು. ಕೆಳಗಡೆಗಡೆ ಎಲ್ಲ ಮಲ್ಲಿಗೆ ಇದೆ.
ಇನ್ನು ಮಲ್ಲಿಗೆಯನ್ನು ಮಲ್ಲಿಗೆ ತುಂಬ ಆಗಿ ನಂತರ ಮಲ್ಲಿಗೆ ಹೂವೇ ಆಗ್ತಾ ಇಲ್ಲ ಅಂತ, ನಿಮ್ಮ ಗಿಡದಲ್ಲಿ ಮಲ್ಲಿಗೆ ಹೂವೇ ಆಗ್ತಾ ಇಲ್ಲ ಅಂತಂದರೆ ನೀವೇನು ಮಾಡಿ, ಒಮ್ಮೆ ಸಂಪೂರ್ಣವಾಗಿ ಗಿಡವನ್ನು ಕತ್ತರಿಸಿ. ಅಂದರೆ ತುಂಬ ಕೆಳಗೆ ತನಕ ಎಲ್ಲವನ್ನು ಸವರಿಕೊಂಡು ಬಿಡಿ. ಮಲ್ಲಿಗೆ ಹೂವೇ ಆಗ್ತಾ ಇಲ್ಲ, ಏನು ಹಾಕಿದರೂ ಮಲ್ಲಿಗೆ ಹೂವು ಆಗ್ತಾ ಇಲ್ಲ, ಒಂದು ಎರಡು ಆಗ್ತದೆ ಅಷ್ಟೇ ಅಂತ ಇದ್ದರೆ ನಿಮ್ಮ ಮಲ್ಲಿಗೆ ಗಿಡವನ್ನು ಒಮ್ಮೆ ಸಂಪೂರ್ಣವಾಗಿ ಕಟ್ ಮಾಡಬೇಕು. ಯಾಕಂದರೆ ಅದು ಎಲ್ಲ ಚಿಗುರು ಹಳತಾಗಿ ಕೆಲವೊಮ್ಮೆ ಚಿಗುರುಗಳು ಬಾರದೇ ಇದ್ದಾಗ ಮಲ್ಲಿಗೆ ಮೊಗ್ಗುಗಳು ಕೂಡ ಬರುವುದಿಲ್ಲ. ನೀವು ಅದಕ್ಕೆ ಸಂಪೂರ್ಣವಾಗಿ ಗಿಡವನ್ನು ಕಟ್ ಮಾಡಿ, ಏನಾಗುವುದಿಲ್ಲ ಅದು ಗಿಡ. ತುಂಬ ಕೆಳಗಿನಿಂದ ಅಲ್ಲ, ಸ್ವಲ್ಪ ಇದರ ಒಂದು ಚಿಗುರನ್ನು, ಹಳೆಯ ಚಿಗುರು ಎಲ್ಲ ಕಟ್ ಮಾಡಿ ಕೆಳಗಿನ ಭಾಗ ಇರಲಿ, ಒಂದು ಕೋಲ್ನಷ್ಟು ಮಲ್ಲಿಗೆ ಗಿಡ. ತುಂಬ ಕೆಳಗಿಂದ ಅಡಿಯಿಂದ ಕಟ್ ಮಾಡಬೇಡಿ, ಆಮೇಲೆ ಸತ್ತು ಹೋಗೋ ಚಾನ್ಸಸ್ ಇದೆ. ಅಷ್ಟೆಲ್ಲ ಕೆಳಗಿನಿಂದ ಕಟ್ ಮಾಡಬೇಡಿ, ಸ್ವಲ್ಪ ಮೇಲೆಯಿಂದ ಕಟ್ ಮಾಡಿ ನೋಡಿ. ಎಲ್ಲ ಕಟ್ ಮಾಡಿ ಹೊಸ ಚಿಗುರುಗಳು ಬರ್ತದಲ್ವ, ಹೊಸ ಚಿಗುರು ಬರುವ ತಕ್ಷಣ ನೀವೇನು ಮಾಡಬೇಕು ಅಂದರೆ ಗೊಬ್ಬರವನ್ನು ಕೊಡಿ. ನಿಮ್ಮಲ್ಲಿ ಹಟ್ಟಿ ಗೊಬ್ಬರ ಇದ್ದರೆ, ದನದ ಸಗಣಿ ಎಲ್ಲ ಇದ್ದರೆ ಸಗಣಿ ನೀರನ್ನು ಮಾಡಿ ಹಾಕಿ. ಒಂದು ವೇಳೆ ಸಗಣಿ ಎಲ್ಲ ಇಲ್ಲ, ಸಿಗ್ತಾ ಇಲ್ಲ ಅಂತ ಆದರೆ ನೀವು ಹರಳಿಂಡಿ ತಂದು ಹಾಕಿ. ಇಲ್ಲದಿದ್ದರೆ ಯಾವುದಾದ್ರೂ ಗೊಬ್ಬರ ಸಿಗ್ತದಲ್ವ ಪೇಟೆಗಳಲ್ಲಿ, ಆ ಗೊಬ್ಬರವನ್ನು ತಂದು ಹಾಕಿಸಿ ಒಂದು ಹತ್ತು ದಿವಸಕ್ಕೊಮ್ಮೆ ಹಾಕಿ. ಆ ಚಿಗುರುಗಳೆಲ್ಲ ಬರುವಾಗ ನಿಮ್ಮ ಒಳ್ಳೆಯ ಗೊಬ್ಬರ ಸಿಗಬೇಕು ಅದಕ್ಕೆ, ಗಿಡಕ್ಕೆ. ನಂತರ ನೋಡಿ ಒಳ್ಳೆ ತುಂಬ ಮೊಗ್ಗುಗಳು ಬಿಡ್ತದೆ. ಮಲ್ಲಿಗೆ ಗಿಡದಲ್ಲಿ ಸಂಪೂರ್ಣ ಮೊಗ್ಗುಗಳು ಬಿಟ್ಟು ತುಂಬಾ ಮೊಗ್ಗುಗಳಾಗುವುದನ್ನು ಕಾಣ್ಬೋದು. ಈ ರೀತಿಯ ಒಂದು ಪ್ರಯೋಗವನ್ನು ಮಾಡಿ. ಕೆಲವೊಮ್ಮೆ ಏನು ಆಗಿರ್ತದೆ ಅಂದರೆ ಗಿಡಕ್ಕೆ ಕೆಲವೊಂದು ರೋಗಗಳೆಲ್ಲ ಬರ್ತದೆ. ಚಿಗುರುಗೆ ಎಲ್ಲ ಹುಳಗಳೆಲ್ಲ ಬಂದರೂ ಕೂಡ ಹಾಗೆ ಮಲ್ಲಿಗೆ ಮೊಗ್ಗುಗಳಾಗುವಂಥದ್ದು ಕಡಿಮೆ. ನೀವೇನು ಮಾಡಿ ಆವಾಗ ಸಂಪೂರ್ಣವಾಗಿ ಎಲ್ಲವನ್ನು ಕಟ್ ಮಾಡಿ ಹೊಸ ಚಿಗುರು ಬರಲಿಕ್ಕೆ ಕಾಯಬೇಕು. ಹೊಸ ಚಿಗುರು ಬರಬೇಕಾದ್ರೆ ಅದಕ್ಕೆ ಗೊಬ್ಬರವನ್ನು ಕೂಡ ಕೊಡಬೇಕು. ಆ ಟೈಮಲ್ಲಿ ತುಂಬಾ ಗೊಬ್ಬರವನ್ನು ಕೊಟ್ಟು ಚಿಗುರನ್ನು ಚೆನ್ನಾಗಿ ಬರಲಿಕ್ಕೆ ಅದಕ್ಕೆ ಸಹಾಯ ಮಾಡಬೇಕು. ಆವಾಗ ಫುಲ್ ಗಿಡ ತುಂಬ ಮುಗುಟುಗಳು ಬಂದು ತುಂಬ ಮಲ್ಲಿಗೆ ಹೂ ಕೂಡ ಆಗ್ತದೆ. ಧನ್ಯವಾದಗಳು ಸ್ನೇಹಿತರೆ.